Good morning friends, Vijaylaxmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ಏನಂತ ತೋರಿಸ್ತೇನೆ ನಿಮಗೆ. ಫ್ರೆಂಡ್ಸ್, ಈಗ ಹಾಲು ಕಟ್ ಮಾಡಿ ಕುದ್ ಕುಸಾಕಟ್ಟೇನಿ ನೋಡಿ ಫ್ರೆಂಡ್ಸ್, ಕುದಿಯಾಗತೈತಿ. ಇದು ಸ್ವಲ್ಪ ಕಡಿಮೆ ಆಗ್ಬೇಕು ಹಾಲು. ಹಾಲು ಕಡಿಮೆ ಆದ್ಮೇಲೆ ನೋಡಿ ಫ್ರೆಂಡ್ಸ್, ಹಾಲು ಗಟ್ಟಿ ಆಗತೈತಿ. ಇನ್ನೊಂದು ಸ್ವಲ್ಪ ಗಟ್ಟಿ ಆಗ್ಬೇಕು. ಅದು ಅರ್ಧ ಲೀಟ್ರಿಂದ ಅಷ್ಟು ಮಾಡತ್ತೀನಿ ಐಸ್ ಕ್ರೀಮ್. ನೋಡಿ ಗಟ್ಟಿ ಆಗೈತಿ ನೋಡ್ರಿ. ಇನ್ನೊಂದು ಸ್ವಲ್ಪ ಗಟ್ಟಿ ಆಗ್ಬೇಕು. ಇನ್ನೊಂದು ಸ್ವಲ್ಪ ಗಟ್ಟಿ ಆದಮೇಲೆ ಹ್ಯಾಪಿ ಬಿಸ್ಕೆಟ್ ಮಿಕ್ಸಿ ಮಾಡಿ ಇಟ್ಕೊಂಡೇನಿ. ತೋರಿಸ್ಬೇಕಂದೆ ಫ್ರೆಂಡ್ಸ್, ಅವಸರದಾಗ ತೋರಿಸ್ಲಿಲ್ಲ, ತೋರಿಸ್ತೇನೆ ಈಗ. ಇದು ಮೂರು ಪ್ಯಾಕೆಟಿಂದ ಮೂರು ಅರ್ಧ ಹಾಕೀನಿ. ಮೂರು ಅರ್ಧ ಪ್ಯಾಕೆಟಿಂದ ಇಷ್ಟ ಆಗೈತೆ ನೋಡಿ ಫ್ರೆಂಡ್ಸ್. ತೆರಿ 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 ಆಗೈತಿ ನೋಡಿ ಫ್ರೆಂಡ್ಸ್. ಈಗ ಒಂದು ಮೂರು ಸ್ಪೂನ್ ಸಕ್ಕರೆ ಹಾಕೋತೀನಿ, ಜಾಸ್ತಿ ಬೇಡ, ಜಾಸ್ತಿ ಸ್ವೀಟ್ ಅಂತ ಸರಿ ಅನ್ಸೋದಿಲ್ಲ, ಸಾಕು. ಬಿಸ್ಕೆಟ್ ಒಳಗೂ ಸ್ವೀಟ್ ಇರುತ್ತೆ. ಈಗ ಕೈ ಆಡ್ತೀನಿ ನೋಡಿ ಫ್ರೆಂಡ್ಸ. ನೈಟ್ ಮಾಡಿರಿ ಐಸ್ ಕ್ರೀಮ್ ಮಾಡೋದಿದ್ರೆ ನೈಟ್ ಮಾಡಿರಿ, ಇಲ್ಲ ಅಂದ್ರೆ ಮನ್ಯಾಗ ಮಕ್ಳು ಈಗಂಕ್ರ ರಜಾ ಮನ್ಯಾಗ ಇರ್ತಾರೆ, ಅವ್ರು ಐಸ್ ಕ್ರೀಮ್ ಮಾಡೋದು ಗೊತ್ತಾತಂದ್ರೆ ಅದು ಅದು ಇದನ್ನ ಐಸ್ ಕ್ರೀಮ್ ಆಗೋದಕ್ಕಿಂತ ಮುಂಚೆ ತಿಂದು ಖಾಲಿ ಮಾಡ್ತಾರೆ. ಅದ್ರ ಸಂಬಂಧ ರಾತ್ರಿ ಮಾಡಿಟ್ಕೊಳ್ಳಿ, ಮಧ್ಯಾಹ್ನ ಅಥವಾ. ನೋಡಿ ಫ್ರೆಂಡ್ಸ, ರೆಡಿ ಆಗೈತಿ. ಈಗ ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ಪೌಡ್ರ್ ಹಾಕೋತೇನೆ. ಈಗ ಮಿಕ್ಸ್ ಮಾಡ್ಕೋತೇನೆ, ಗಂಟಾಗ್ಲಾರ್ದಂಗೆ. ನೋಡಿ ಫ್ರೆಂಡ್ಸ, ಹಿಂಗೆ ಗಂಟಿರಬಾರ್ದು. ತಣ್ಣಗಾದ್ಮೇಲೆ ಮಿಕ್ಸಿ ಹಾಕ್ಕೊಂತೇನೆ. ಈಗ ಐಸ್ ಕ್ರೀಮಿಂದ ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೋತೇನೆ ನೋಡಿ ಫ್ರೆಂಡ್ಸ. ಒಂದು ಎರಡು ಮೂರು ಹನಿ ಅಷ್ಟೇ ಹಾಕ್ಕೊಂತೀನಿ ನೋಡಿ ಫ್ರೆಂಡ್ಸ. ವೆನಿಲಾ ಎಸೆನ್ಸ್ ಹಾಕ್ಕೊಂಡು ಮಿಕ್ಸ್ ಮಾಡೇನಿ ಈಗ. ನೋಡಿ ಫ್ರೆಂಡ್ಸ, ಐಸ್ ಕ್ರೀಮ್ ಡಬ್ಬ ಇತ್ತು, ಇದಕ್ಕೆ ಹಾಕಿ ಇಟ್ಬಿಡ್ತೇನೆ.
ನೋಡಿ ಫ್ರೆಂಡ್ಸ್, ಎರಡು ಐಸ್ ಕ್ಯೂಬ್ ಇದಕ್ಕೆ ಹಾಕ್ಬಿಡ್ತೇನೆ. ಐಸ್ ಬಾಕ್ಸ್ ಅದಾವ ಇವು ಸಣ್ಣವು, ನೋಡೋಣ ಇದ್ರಾಗ ಎರಡು ಸಣ್ಣ ಹಾಕಿದ್ರತಂತ ಬಿಡ್ರಿ. ನೋಡಿ ಫ್ರೆಂಡ್ಸ್, ನೆಟ್ಸ್ ಈಗ ಇದಕ್ಕೂ ಹಾಕ್ತೇನೆ, ಡ ಐಸ್ ಕ್ರೀಮ್ ಡಬ್ಬಕ್ಕೆ ಹಾಕ್ತೇನೆ, ಇವು ಸಣ್ಣಕ್ಕೂ ಹಾಕ್ತೇನೆ. ನನ್ನ ಮಕ್ಳಿಗೆ ನೆಟ್ಸ್ ಅಂದ್ರೆ ಭಾಳ ಇಷ್ಟ. ಚಾಕ್ಲೇಟ್ ವಿಷಯದಾಗ ಯಾವ್ದು ಇಷ್ಟ ಇಲ್ಲ ಅಂತ ಹೇಳ್ರಿ, ಎಲ್ಲ ಇಷ್ಟಪಡ್ತಾರ ಅವ್ರು. ಫ್ರೆಂಡ್ಸ್, ಈಗ ಡಕ್ಕನ್ ಹಾಕಿ ಟೈಟ್ ಮಾಡಿ ಇವಕ್ಕೆ ಡಕ್ಕನ್ ಹಾಕ್ತೀನಿ. ಇವಕ್ಕೆ ಕಡ್ಡಿ ಇದ್ದಿದ್ದಿಲ್ಲ ಫ್ರೆಂಡ್ಸ್, ಹಂಗೆ ಹಾಕೇನಿ. ನೋಡೋಣ, ಕುಲ್ಪಿ ಥರ ಬರುತ್ತೆ. ಈಗ ಫ್ರಿಜ್ನಾಗ ಇಡ್ತೇನೆ. ನೋಡಿ ಫ್ರೆಂಡ್ಸ್, ಟೀ ಒಳಗೆ ಇಟ್ಟುಬಿಡ್ತೀನಿ. ನಾಳೆ ಐಸ್ ಕ್ರೀಮ್ ರೆಡಿ ಆದಮೇಲೆ ತೋರಿಸ್ತೀನಿ ಫ್ರೆಂಡ್ಸ್ ಹೆಂಗಾಗೈತಿ ಅಂತ. ನೆಕ್ಸ್ಟ್ ವ್ಲಾಗ್ನಾಗ ತೋರಿಸ್ತೀನಿ. ಐಸ್ ಕ್ರೀಮ್ ರೆಡಿ ಮಾಡಿಟ್ಟಿದ್ದಲ್ಲ, ಈಗ ತೆಗೆದು ಓಪನ್ ಮಾಡಿ ತೋರಿಸ್ತೇನೆ ನಿಮಗೆ. ಫ್ರೆಂಡ್ಸ, ಈಗ ಓಪನ್ ಮಾಡಿ ತೋರಿಸ್ತೀನಿ. ಯಪ್ಪ ನೋಡಿ ಎಷ್ಟು ಮಸ್ತಾಗಿ ಬಂದೈತಿ. ಇದು ಬೇಡ, ಇದು ಇನ್ನೊಂದು ತೆಗೆದು ತೋರಿಸ್ತೀನಿ ನೋಡಿ friends. Happy happy cookies biscuit ಇಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದೈತಿ. ಈಗ ತೆಗ್ದನೆಲ್ಲ ಸ್ವಲ್ಪ ಇದಾಗಬೇಕು, ಸ್ವಲ್ಪ ಇದಾಗೈತೆ. ನೆಟ್ಸ್ ಸಿಕ್ಕಾಪಟ್ಟೆ ಹಾಕೇನಿ.
ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಸ್ಪೂನಿಲ್ಲಿ ತೆಗಿತೀನಿ. ಎಷ್ಟು ಚಲೋ ಬಂದೈತಿ. ಕುಲ್ಪಿ ಮಾಡ್ತಾರೆ ಇಲ್ಲಿ, ಆ ಟೈಪ್ ಕುಲ್ಪಿ ಆಗೈತೆ ಅದು. ಡೀದೊಳಗೆ ಇಟ್ಟವೆಲ್ಲ ಒಂದು ಸ್ವಲ್ಪ ಇದಾಗಬೇಕು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.